ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಅವತ್ತು ಸುಮಾರು ಬೆಳಗಿನ ಜಾವ ನಾಲ್ಕು ಗಂಟೆ ಸಮಯದಲ್ಲಿ ಅರಸೀಕೆರೆ ಟೌನ್ ಸೇರಿದಂತೆ ಶ್ರೀನಿವಾಸ್ ಅವರು ಶ್ರೀನಿವಾಸ್ ರೆಡ್ಡಿ ಅವರು ಒಂದು ದೂರನ್ನು ದಾಖಲುಪಡಿಸಿರ್ತಾರೆ. ಆ ಕೇಸ್ ಹಿನ್ನೆಲೆ ಏನಂತಂದರೆ, ಅವರು ಒಂದು ಬಿಲ್ಡಿಂಗನ್ನು ಕಟ್ತಾ ಇರ್ತಾರೆ ಅರಸೀಕೆರೆ ಟೌನ್ ಲಿಮಿಟ್ಸಲ್ಲಿ. ಒಂದು ರೆಸ್ಟೋರೆಂಟ್ ಕಮ್ ಮನೆ ಥರ ಒಂದು ಕಟ್ತಾ ಇರ್ತಾರೆ, ಒಂದು two thousand square four hundred square ಫೀಟಲ್ಲಿ. ಅದರಲ್ಲಿ ಕಾಂಟ್ರಾಕ್ಟರ್ ಆಗಿ ವಿಜಯ್ ಕುಮಾರ್ ಅಂತ ಒಬ್ಬರು, ಮೇಸ್ನರಿಯಾಗಿ ವಿಜಯ್ ಕುಮಾರ್ ನಲವತ್ತೈದು ವರ್ಷ, ಅರಸೀಕೆರೆ ಸೇರೋರೆ, ಅವರು ಇದು ಕಾಂಟ್ರಾಕ್ಟ್ನ ತಗೊಂಡು ಮಾಡ್ಕೊಳ್ತಾ ಇದ್ದಾರೆ. ಅವರು ಒಂದು ಕೊಲೆ ಆಗಿದ್ದಾರೆ ಅಂತ ಒಂದು ಪ್ರಕರಣ ದಾಖಲುಪಡಿಸಿರ್ತಾರೆ. ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ಏನಂತಂದರೆ, ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಸುಮಾರು ಹನ್ನೊಂದು ಕಾಲು ಗಂಟೆಯಲ್ಲಿ ಯಾರು ಡಿಸೀಸ್ ವಿಜಯ್ ಕುಮಾರ್ ಇದ್ದಾರೋ ಅವರು ಕಂಪ್ಲೇಂಟ್ ಆದ ಶ್ರೀನಿವಾಸ್ ಅವರಿಗೆ ಕಾಲ್ ಮಾಡಿ, ಈ ರೀತಿ ನಮ್ಮ ಕಟ್ತಾ ಇರೋ ಬಿಲ್ಡಿಂಗಲ್ಲಿ ಇಬ್ಬರು ಹುಡುಗರು ಇದ್ದರು, ಅವ್ರೇನೋ ಪ್ರಾಬ್ಲಮ್ ಆಗಿದೆ ಅವರಿಬ್ರಿಗೂ, ಅವರಿಬ್ರು ಗಲಾಟೆ ಆಗಿದೆ, ಸೊ ನಾವು ಹೋಗ್ತಾ ಇದೀನಿ ಅಂತ ಬಿಲ್ಡಿಂಗ್ ಓನರ್ಗೆ ತಿಳಿಸಿ ಬಿಲ್ಡಿಂಗ್ ಹತ್ರ ಹೋಗಿರ್ತಾರೆ. ಅಲ್ಲಿ ಹೋದ ಮೇಲೂ ಸಹ ಏನು ಶ್ರೀನಿವಾಸ್ ರೆಡ್ಡಿಗೆ ಡಿಸೀಸ್ಡ್ ವಿಜಯ್ ಕುಮಾರ್ ಏನಿರ್ತಾರೋ ಅವರು ತಿಳಿಸಿರ್ತಾರೆ, ಈ ರೀತಿ ನಾನು ಬಂದಿದ್ದೀನಿ, ಬಟ್ ಯಾರೂ ಕಾಣ್ತಾ ಇಲ್ಲ, ನಾನು ಹುಡುಕಾಡ್ಕೊಂಡು ನಿಮ್ಗೆ ಹೇಳ್ತೀನಿ ಅಂತ ಹೇಳಿರ್ತಾರೆ. ಅದಾದಮೇಲೆ ಸುಮಾರು ಸಮಯ ಆದಮೇಲೆ ಹನ್ನೆರಡು ಮುಕ್ಕಾಲು ಸಮಯದಲ್ಲಿ ವಿಜಯ್ ಕುಮಾರ್ ಅವರು ಕಾಲ್ ಮಾಡ್ತಾ ಇಲ್ಲ ಮತ್ತು ಏನು ಕಾಲ್ ಬಂದಿಲ್ಲ ಅಂತ ಶ್ರೀನಿವಾಸ್ ರೆಡ್ಡಿ ಅವರು ಡಿಸೀಸ್ಡ್ಗೆ ಅವ್ರು ಕಾಲ್ ಮಾಡ್ತಾರೆ. ಆದರೆ ಅವರು ಫೋನ್ ಎತ್ ರಿಸೀವ್ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಕಂಪ್ಲೇಂಟ್ ಶ್ರೀನಿವಾಸ್ ರೆಡ್ಡಿ ಏನಿರ್ತಾರೆ ಅವ್ರ ಸ್ಥಳಕ್ಕೆ ಹೋಗಿ ನೋಡ್ತಾರೆ. ಆ ಸಮಯದಲ್ಲಿ ಅದು ಏನು ಕಟ್ತಾ ಇರುವ ಬಿಲ್ಡಿಂಗಲ್ಲಿ ಅದೇನು ಹಾಲ್ ಅಂತ ಕರೀತಾರೋ, ಮೇನ್ ರೂಮಲ್ಲಿ ಏನು ಕರೀತಾರೋ ಅದರಲ್ಲಿ ಡಿಸೀಸ್ಡ್ ಅವರಿಗೆ ತಲೆಯಲ್ಲಿ ಪೆಟ್ಟಾಗಿ ರಕ್ತದಲ್ಲಿ ಇರ್ತಾರೆ. ಆ ಹಿನ್ನೆಲೆಯಲ್ಲಿ ಅವ್ರು ಕೊಲೆ ಆಗಿದೆ ಅಂತ ಅವ್ರಿಗೆ ಗೊತ್ತಿರ್ತದೆ. ಈ ಹಿನ್ನೆಲೆಯಲ್ಲಿ ಅವರು ಎಫ್ ಐ ಆರ್ ಅನ್ನು ದಾಖಲುಪಡಿಸಿರ್ತಾರೆ. ಅವ್ರಿಗೆ ಬಂದಿರೋ ಪ್ರಾಥಮಿಕ ಪ್ರಾಥಮಿಕ ಮಾಹಿತಿ ಅವ್ರಿಗೆ ಬಂದಿರೋ ಪ್ರಕಾರ, ಕಂಪ್ಲೇಂಟ್ ಬಂದಿರೋ ಪ್ರಕಾರ ಇಬ್ಬರು ಅಲ್ಲಿ ಕೆಲಸ ಮಾಡ್ತಾರೆ, ಸಚಿನ್ ಮತ್ತು ವಿಕ್ರಮ್ ಅವರು ಈ ಕೊಲೆ ಮಾಡೋದಕ್ಕೆ ಮಾಡಿದಾರ ಅಂತ ಅವರು ಹೇಳಿದ್ದಾರೆ. ಕಾರಣ ಏನಂತಂದರೆ, ಸಚಿನ್ ಮತ್ತು ವಿಕ್ರಮ್ ಏನು ಆ ಬಿಲ್ಡಿಂಗಲ್ಲಿ ಕೆಲಸ ಮಾಡ್ತಾಯಿದ್ರು, ಅವರಿಬ್ಬರೇ ಅಲ್ಲಿ ಉಳ್ಕೊಳ್ತಾ ಇದ್ರು ಮತ್ತು ಅವರು ಅಲ್ಲಿಂದ ಹೊರಡುವ ದೃಶ್ಯಗಳು ಸಹ ಇದೆ. ಯಾವ ಟೈಮ್ಗೆ ಅವ್ರು ಫೋನ್ ರಿಸೀವ್ ಮಾಡ್ತಾ ಇರಲಿಲ್ಲ. ಆ ಸಮಯದಿಂದ ಅವರು ಏನು ಇಬ್ಬರು ಸಚಿನ್ ಮತ್ತು ವಿಕ್ರಮ್ ಏನಿದಾರೋ ಅವರು ಗಾಡಿ ತಗೊಂಡು ಹೋಗಿರೋದು ದೃಶ್ಯ ಅವರ ಹತ್ರ ಇದ್ರೂ ಸಹ ಅದರ ಮೇಲೆ ಅವರು ಎಫ್ ಐ ಆರ್ ಅನ್ನು ದಾಖಲುಪಡಿಸಿರ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ವಿಚಾರಣೆ ಮುಂದುವರಿಸಿ ಇನ್ವೆಸ್ಟಿಗೇಷನ್ ಮುಂದುವರಿಸೋ ಸಮಯದಲ್ಲಿ ಏನು ಅಕ್ಯೂಸ್ಡ್ ಇಬ್ಬರು ಇದ್ದಾರೋ ಸಚಿನ್ ಮತ್ತು ವಿಕ್ರಮ್ನ ಅವ್ರು ಇಬ್ಬರು ನಾವು ದಸ್ತಗಿರಿಯನ್ನು ಮಾಡಿದ್ವಿ. ಮಾಡಿಬಿಟ್ಟು ಹಿಂದ್ ಇನ್ವೆಸ್ಟಿಗೇಷನ್ ಮುಂದುವರಿಸಿದ್ವಿ. ಪ್ರಾಥಮಿಕ ಪ್ರಾಥಮಿಕ ತಮಿ ತನಿಖೆಯಲ್ಲಿ ನಮ್ಗೆ ಕಂಡು ಬಂದಿರೋದು ಅವರು ಇಬ್ಬರು ಸಚಿನ್ ಮತ್ತು ವಿಕ್ರಮ್ ಏನಿದ್ದಾರೋ ಅವರು ಮತ್ತು ಇಬ್ಬರು ಯಾರು ಡಿಸೀಸ್ಡ್ ಇದ್ದಾರೋ ಅದು ಹಣಕಾಸಿನ ವಿಚಾರಕ್ಕೆ ಮಾಡಿರಬಹುದು, ಅದು ಗೋಲ್ಡ್ ಇರಲಿ ಇಲ್ಲ ಹಣಕಾಸಿನ ವಿಚಾರ ಮಾಡಿರಬಹುದು ಅಂತ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿದೆ. ಆದರೆ ಅದು ಕೂಲಂಕುಷವಾಗಿ ಇನ್ನೂ ವಿಚಾರಣೆ ಮುಂದುವರಿಸಬೇಕಾಗಿರ್ತದೆ.
ಸಚಿನ್ ಮತ್ತು ವಿಕ್ರಮ್ ಹಿನ್ನೆಲೆ ಏನಂತಂದರೆ, ವಿಕ್ರಮ್ ಮತ್ತು ಸಚಿನ್ ಇಬ್ಬರೂ ಬಿಹಾರ್ ರಾಜ್ಯ ಸೇರಿದವರು. ವಿಕ್ರಮ್ ಅವರು ಒಂದು ವರ್ಷದಿಂದ ಇಲ್ಲೇ ಇರ್ತಾರೆ ಮತ್ತು ಸಚಿನ್ ಅವರು ಏನಿರ್ತಾರೆ, ಈ ಒಂದು ವಾರ ಹಿಂದೆ ವಿಕ್ರಮ್ ಅವ್ರು ಕರ್ಕೊಂಬಂದಿರ್ತಾರೆ ಅಂತ ಪ್ರಾಥಮಿಕ ತನಿಖೆಯಲ್ಲಿ ಬಂದಿದೆ. ಆದರೆ ಈಗ ತನಿಖೆ ನಾವು ಮುಂದುವರಿಸಬೇಕಾಗಿರ್ತದೆ. ಅವರು ಇಬ್ಬರು ಬಂದು ಎಸ್ಕೇಪ್ ಆಗಿ ಬೇರೆ ಅವರು ಸ್ವಂತ ಊರಿಗೆ ಹೋಗ್ದಂಗೆ ನಮ್ಮ ತನಿಖೆ ನಮಗೆ ಮಾಹಿತಿ ಬಂತು. ಸದ್ಯಕ್ಕೆ ಅವ್ರಿಗೆ ನಮ್ಮ ತನಿಖೆ ಪ್ರಕಾರ ಅವ್ರನ್ನೂ ನಾವು ಒಂದು ರೈಲ್ವೆ ಸ್ಟೇಷನ್, ಬ್ಯಾಂಗ್ಳೂರ್ ರೈಲ್ವೆ ಸ್ಟೇಷನಿಂದ ಅವ್ರನ್ನ ದಸ್ತಗಿರಿ ಮಾಡಿ ಮುಂದಿನ ತನಿಖೆಗೆ ಅವರು ಒಳಪಡಿಸಿದ್ರು. ಅದ್ರ ಬಗ್ಗೆ ನಾವು ವಿಚಾರಣೆ ಮಾಡ್ತಾ ಇದ್ವಿ. ಅವ್ರು ವಿಕ್ರಮ್ ಮತ್ತು ಸಚಿನ್ ಏನಿದಾರೋ ಅವ್ರ ಬಗ್ಗೆ ಏನಾದರೂ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದ್ದಾರೆ ಸಹ ನಾವು ವಿಚಾರಣೆ ಮಾಡಿಸ್ತಾ ಇದ್ವಿ. ವಿಕ್ರಮ್ ಮತ್ತು ಸ ವಿಕ್ರಮ್ ಅವರು ಒಂದು ತಿಂಗಳಿಂದ ವರ್ಕ್ ಮಾಡ್ತಾ ಇದ್ದಾರೆ. ಆದರೆ ಅವ್ರು ಅರಸೀಕೆರೆಯಲ್ಲಿ ಒಂದು ವರ್ಷದಿಂದ ಓಡಾಡ್ತಾ ಇದ್ರು, ಬೇರೆ ಬೇರೆ ಗಾರೆ ಕೆಲಸ ಮಾಡ್ಕೊಂಡು ಈ ರೀತಿ ಕೆಲಸ ಮಾಡ್ಕೊಂಡಿದ್ರು. ಆದರೆ ಇವರು ಏನು ಡಿಸೀಸ್ ಇದ್ದಾರೆ ಅವ್ರ ಜೊತೆಗೆ ಒಂದು ತಿಂಗಳು, ಮತ್ತು ಸಚಿನ್ ಅವ್ರು ಏನಿರ್ತಾರೆ ವಿಕ್ರಮೇ ಕರ್ಕೊಂಡು ಬರ್ತಾರೆ ಅಂತ ತನಿಖೆಯಲ್ಲಿ ಕಂಡು ಬಂದಿದೆ. ಆದರೆ ನಾವು ಕೂಲಂಕುಷವಾಗಿ ಏನಕ್ಕೆ ಬಂದರು, ಬೇರೆ ಕಡೆ ಏನಾದ್ರು ಕೆಲಸ ಮಾಡ್ಕೊಂಡು ಬಂದ್ರ, ಇಲ್ಲ ನಮಗೆ ಇರುವ ಇನ್ನೊಂದು ಮಾಹಿತಿ ಏನಂದರೆ ಅವರು ಅಕ್ಕಪಕ್ಕ ಜಿಲ್ಲೆಯಲ್ಲೂ ಸಹ ಅವ್ರು ಕೆಲವೊಂದು ಕಡೆ ಈ ಕಾಂಟ್ರಾಕ್ಟರ್ಸ್ಗೆ ಕೆಲಸ ಮಾಡ್ತಾ ಇದ್ರು ಅನ್ನೋದು ನಮ್ಮ ತನಿಖೆಯಲ್ಲಿ ಕಂಡು ಬಂದಿದೆ. ಆದರೆ ಸ್ಪಷ್ಟವಾಗಿ ಎಷ್ಟು ವರ್ಷ ಯಾರ ಹತ್ರ ಏನಾದರೂ ಕಾಂಟ್ರಾಕ್ಟ್ ತಗೊಂಡು ಕೆಲಸ ಮಾಡೋಕ್ಕೆ ಬರ್ತಾ ಇದ್ರ, ಇಲ್ಲ ಅವಾಗ ಬಂದು ಹೋಗ್ತಾ ಇದ್ರ ಬಗ್ಗೆ ನಾವು ತನಿಖೆ ಮಾಡಬೇಕಾಗಿದೆ. ಇರಬಹುದು ಅಂತ ನಮ್ಗೆ ಅನಿಸಿಕೆ ಇದೆ. ದುಡ್ಡಿನ ವಿಚಾರ ಮತ್ತು ಗೋಲ್ಡಿನ ವಿಚಾರಕ್ಕೆ ಇರಬಹುದು ಅಂತ ನಮಗೆ ಸಂಶಯ ಅಂತೂ ಇದೆ. ಬಟ್ ಅದ್ರ ಬಗ್ಗೆ ನಾವು ಕೂಲಂಕುಷ ವಿಚಾರಣೆ ಮಾಡಿ ತನಿಖೆಯನ್ನು ಮುಂದುವರಿಸುವಾಗ ಮಾತ್ರ ನಮ್ಗೆ ಗೊತ್ತಾಗುತ್ತೆ. ರೆಗ್ಯುಲರ್ ಚೈನ್ ಮತ್ತು ಉಂಗುರ ಏನೋ ಹಾಕ್ಕೊಂಡಿದ್ದಾರೆ ಅಂತ ಅವ್ರ ಮನೆಯವ್ರು ಹೇಳಿದ್ದಾರೆ. ಬಟ್ ಅದಕ್ಕೋಸ್ಕರ ಮರ್ಡರ್ ಆಗಿದೆಯಾ ಇಲ್ಲ ಏನಾದ್ರು ಗಲಾಟೆ ಆಗಿ ಮಾಡಿದಾರಾ ಅಂತ ನಾವು ತಿಳ್ಕೊ ತನಿಖೆಯನ್ನು ಮಾಡಿ ಅವ್ರ ಕೈಯನ್ನು ಬೆರಳನ್ನು ಕಟ್ಟಾಗಿದೆ, ಅದನ್ನು ನಾವು ವಿಚಾರಣೆ ಮಾಡಿಸ್ತೀವಿ. We are doing investigation. Is a contractor. Eleven years ಮದುವೆ ಆಗಿದೆ, ಮದುವೆ ಆಗಿ ಲೆವೆನ್ ಇಯರ್ಸ್ ಆಗಿದೆ. ಬಿಲ್ಡಿಂಗ್ ಕಾಂಟ್ರಾಕ್ಟರ್ ತಗೊಂಡು ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಪ್ರಾಥಮಿಕ ತನಿಖೆಯಲ್ಲಿದೆ. ಬಟ್ ಬೇರೆ ಬೇರೆ ಕೆಲಸ ಏನಾದ್ರು ಮಾಡ್ತಾ ಅನ್ನೋದ್ ಬಗ್ಗೆ ಅದ್ರ ಬಗ್ಗೆನೂ ನಾವು ಬೇರೆ ಏನಾದ್ರು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಇವ್ರ ಜೊತೆಗೆ ಇಲ್ಲ ಬೇರೆಯವ್ರ ಜೊತೆಗೆ ಏನಾದ್ರು ಇದೆಯಾ ಅಂತ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ.